ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ನನ್ನ ಮಕ್ಳಿಗೆ ನೇಲ್ಸ್ ಕಟ್ ಮಾಡೋಣ ಅಂತ ನೇಲ್ಸ್ ಎಲ್ಲ ಕಟ್ ಮಾಡಿ ಹಂಗೆ ಟೆರೆಸ್ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಟೈಮ್ ಒಂದು 9, 9:30 ಆಗಿತ್ತು. ನನ್ನ ಮಗಳಂತೂ ಆಸ್ ಯೂಶುವಲ್ ಸಿಕ್ಕಾಪಟ್ಟೆ ತೀಟ ಆಗ್ಬಿಟ್ಟಿದ್ದಾಳೆ ಈ ನಡುವೆ ಅಂತೂ. ಅವಳನ್ನ ಹಿಡಿಯೋದಿಕ್ಕೆ ಆಗಲ್ಲ. ನೆಕ್ಸ್ಟು ನನ್ನ ಮಗನೂ ಹಿಂಗೆ ತೀಟೆ ಮಾಡ್ತಾನೇನೋ ಅಂತ ಅನ್ಸ್ಬಿಟ್ಟಿದೆ ನನ್ಗೆ.
ಕಾಣಿಸಲ್ಲ ನೀನು.
ಆಮೇಲೆ ಶಾಪಿಂಗ್ ಮಾಡೋಣ ಅಂತ ಅವಳನ್ನೂ ಕೂಡ ಕರ್ಕೊಂಬಂದಿದ್ದೀನಿ ಹೋಮ್ ಕಲೆಕ್ಷನ್ಸ್ ಅಂತ. ಇಲ್ಲಿ ನಾನು ಮಂತ್ಲಿ ಮಂತ್ಲಿ ಶಾಪ್ ಮಾಡ್ತೀನಿ. ನಾನು ಚಿನ್ನಿ ಹುಟ್ಟಿದಾಗಿಂದನೂ ಮಂತ್ಲಿ ಡೈಲಿ ವೇರ್ಸ್ಗೆ ನಾನು ಇಲ್ಲೇ ತಗೊಬರೋದು. ರೀಸನಬಲ್ ಆಗಿರುತ್ತೆ, ತುಂಬಾ ವರ್ತ್ ಇರುತ್ತೆ. ಆಮೇಲೆ ಎಲ್ಲ ಮಕ್ಳಿಗೂ ಅಂದ್ರೆ ನ್ಯೂ ಬಾರ್ನ್ ಇಂದ 14 ಇಯರ್ಸ್ ವರ್ಗುನು ಸಿಗುತ್ತೆ ಇಲ್ಲಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಮುಂದೆ ನಾನು ಹಾಕಿದ್ದೀನಿ ಏನೇನ್ ತಗೊಂಡೆ ಮತ್ತೆ ಎಷ್ಟೆಷ್ಟು ಪ್ರೈಸ್ ಆಯ್ತು ಅಂತೆಲ್ಲ ನಾನು ಹಾಕಿದ್ದೀನಿ ಮುಂದೆ, ಸ್ಕಿಪ್ ಮಾಡ್ದಿರ ನೋಡಿ. ನೀವು ಇಲ್ಲಿ ಬರಬೇಕು ಅಂತಂದ್ರೆ ಫಸ್ಟು 15 ಡೇಸ್, ಮಂತ್ 15 ಡೇಸ್ ಒಳಗಡೆ ಬಂದ್ರೆ ಎಲ್ಲ ನ್ಯೂ ಆಗಿರುತ್ತೆ ಕಲೆಕ್ಷನ್ಸ್ ನೋಡಿ, ಎಲ್ಲ ಬ್ರ್ಯಾಂಡ್ಸ್ ಸಿಗುತ್ತೆ. ಮಂತ್ ಎಂಡ್ ಮಾಡ್ಕೊಂಡ್ ಬರಬೇಡಿ, ಸ್ಟಾಕ್ ಖಾಲಿ ಆಗ್ಬಿಟ್ಟಿರುತ್ತೆ ಇಲ್ಲಿ. ಎಲ್ಲ ಬ್ರ್ಯಾಂಡ್ಸು ಇರುತ್ತೆ, ಮ್ಯಾಕ್ಸ್ ಅಂತೆ, ಎಜಿಯೋ, ಎಲ್ಲ ಝೂಡಿಯೋ, ಎಲ್ಲ ತರ ಬ್ರ್ಯಾಂಡ್ಸು ಸಿಗುತ್ತೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ವಾಶ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಕ್ವಾಲಿಟಿ ಇದೆಯೋ ಇಲ್ವೋ ಅಂತ ಅನ್ಬಿಟ್ಟು. ನನ್ಗೇನಿದು ಫಸ್ಟ್ ಕಾಪಿ ಅಂತ ಏನ್ ಅನ್ಸಲ್ಲ ನನಗೆ, ಯಾಕಂದ್ರೆ ಕ್ವಾಲಿಟಿನೂ ಚೆನ್ನಾಗಿದೆ, ಬಾಳ್ಕೆ ಬರುತ್ತೆ ಬಟ್ಟೆ ಬೇಗ. ಈ ಮಕ್ಳು ಬೆಳೀತಾ ಇರ್ತಾರಲ್ವಾ, ಎಷ್ಟು ಬಟ್ಟೆ ತಗೊಂಡ್ರು ಸಾಲದು ಅವ್ರಿಗೆ. ಗಂಡ್ಮಕ್ಳು ಬಟ್ಟೆಗಿಂತ ಹೆಣ್ಮಕ್ಳು ಪುಟ್ ಪುಟ್ಟದಾಗ ಎಷ್ಟು ಚೆನ್ನಾಗಿದಾವೆ ಗೊತ್ತಾ ಬಟ್ಟೆಗಳು. ನನ್ ಚಿನ್ನಿಗಂತೂ ತಗೊಂತೀನಲ್ಲ, ಈ ಸಲ ಎಲ್ಲ ಅವಳೇ ಸೆಲೆಕ್ಟ್ ಮಾಡಿದ್ದು ಅವಳ ಬಟ್ಟೆನ, ನನ್ ಖುಷಿ ಆಯ್ತು. ಯೂಶಲಿ ನಾನು ನನ್ನ ಹಸ್ಬೆಂಡ್ ಜೊತೆ ಬರ್ತಿದ್ದೆ ಮಂತ್ಲಿ ಮಂತ್ಲಿ, ಅವರೇ ಸೆಲೆಕ್ಟ್ ಮಾಡ್ಬೇಕಾಯ್ತು ಮಗಳಗ್ ಬಟ್ಟೆ. ಈ ಸಲ ನೋಡಿ ಸೇಮ್ ಅವ್ರ ಪಪ್ಪ ತರಾನೇ ಅವಳು ಸೆಲೆಕ್ಟ್ ಮಾಡಿದಾಳೆ ಬಟ್ಟೆಗಳು. ಆಮೇಲೆ ಇದು ಮೇಲ್ಗಡೆ ವುಮೆನ್ಸ್ ಸೆಕ್ಷನ್ ಇದೆ. ನನ್ಗೆ ಇಲ್ಲಿ ಕುರ್ತೀಸ್ ನನ್ಗೆ ಅಷ್ಟು ಲೈಕ್ ಆಗಲ್ಲ ನನ್ಗೆ. ನಾನು ಏನಿದ್ರು ಶಾರ್ಟ್ಸ್ ಮತ್ತೆ ನೈಟ್ ವೇರ್ಸ್ ಅಷ್ಟೇ ನಾನು ಪ್ರಿಫರ್ ಮಾಡೋದು. ಇಲ್ಲಿ ಒಂದೆರಡ್ ಮೂರ್ ಇದು ನೈಟ್ ವೇರ್ಸ್ ತಗೊಂಡೆ ಅಷ್ಟೇ. ಅದ್ ಬಿಟ್ರೆ ಇಲ್ಲಿ ಫುಟ್ ವೇರ್ಸ್ಗಳು ಇದಾವೆ, ವರ್ತ್ ಇದೆ. ಇದು ಬ್ರ್ಯಾಂಡೆಡ್ಸನೆ, ಪರವಾಗಿಲ್ಲ ತಗೊಬೋದು. ಎಲ್ಲ ಕಲೆಕ್ಷನ್ಸು ಡಿಸೈನ್ಸ್ ಎಲ್ಲ ಇದಾವೆ ಇಲ್ಲಿ. ಫೈನಲಿ ಬಿಲ್ಲಿಂಗ್ ಆಯ್ತು. ಇಲ್ಲಿ ಶಾರ್ಟ್ಸ್ ಮತ್ತೆ ಪ್ಯಾಂಟ್ಸ್ ಸಿಕ್ಲಿಲ್ಲ ನನ್ನ ಇಬ್ರು ಮಕ್ಳಿಗೂನು. ಸೊ ತಿರ್ಗಾ ನಾನು ವಿಶಾಲ್ ಮಾರ್ಟಿಗೆ ಹೋಗ್ಬೇಕಾಯ್ತು.
ಬೇಗ ಬೇಗ ಹೋಗೋಣ, ಮಳೆ ಬಂದ್ಬಿಡುತ್ತೆ ಅಂತ ಹೊರಟ್ವಿ. ಇಲ್ಲೂ ನನ್ಗೆ ಏನು ಅಷ್ಟು ಲೈಕ್ ಆಗಿಲ್ಲ, ಆದ್ರೂ ಶಾರ್ಟ್ಸ್ ಬೇಕಿತ್ತು ನನ್ನ ಮಗನ್ಗೆ, ನನ್ನ ಮಗಳಿಗೆ ಇಬ್ರು ಬೇಕಿತ್ತು. ಸೊ ಹಂಗೆ ಏನೇನ್ ಸಿಗುತ್ತೆ ಅದನ್ನ ಬೇಗ ಬೇಗ ತಗೊಂಡೆ. ಇವಳನ್ನ ಕರ್ಕೊಂಡ್ ಹೋದ್ರೆ ನನ್ಗೆ ಶಾಪ್ ಮಾಡಕ್ಕಾಗಲ್ಲ, ಅದು ಒಂದು ಟೆನ್ಷನ್ ನನ್ಗೆ. ಇವಳ್ದು ಒಂದ್ ಕಡೆ ಟೆನ್ಷನ್ ಅಂತಂದ್ರೆ ಮಳೆ ಬೇರೆ ಬಂದ್ಬಿಡ್ತು. ನಾನು ಅವ್ನ್ ಬೇರೆ ಮಲ್ಗಿಸ್ಬಿಟ್ ಬೇರೆ ಬಂದಿದ್ದೆ. ನಮ್ಮ ಅಮ್ಮಂಗ್ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇದ್ದೆ. ಹೆಂಗೋ ನನ್ ಪುಣ್ಯಕ್ಕೆ ಅವನು ಆರಾಮಾಗಿ ಮಲಗಿದ್ದ ನನ್ ಮಗ. ಒಂದ್ ಕಾಟಿ ರೋಲ್ ತಿನ್ನಿಸ್ದೆ ಅವಳಿಗೆ, ನಾನೇನಷ್ಟು ತಿಂದಿಲ್ಲ. ನನ್ ಫೇವ್ರೆಟ್ ಇದು ಆಕ್ಚುಲಿ ಚಿಕನ್ ಕಾಟಿ ರೋಲು. ಫೈನಲಿ ಮನೆಗ್ ಬಂದು ಎಲ್ಲ ಸಾರ್ಟ್ ಔಟ್ ಮಾಡ್ತಾ ಇದ್ದೆ. ನನ್ ಮಗ ಇನ್ನ ಮಲ್ಗಿದ್ದ ಸದ್ಯ. ನಾನ್ ಬಂದು ಒಂದ್ 10 ನಿಮಿಷ ಆದ್ಮೇಲೆ ಎದ್ದ ನನ್ ಮಗ. ಹೆಲ್ಮೆಟ್ ಬಿಟ್ಟು ಬಂದ್ಬಿಟ್ಟಿದೆ. ತಿರ್ಗಾ ಹೋಗಿ ತಿರ್ಗಾ ಸೂಪರ್ ಮಾರ್ಕೆಟಿಗೆ ಹೋಗಿ ಹಂಗೆ ಮನೆಗೆ ಸ್ವಲ್ಪ ಮಸಾಲ ಪೌಡರು, ಪುಳಿಯೋಗರೆ, ಈ ಫ್ರೈಡ್ ರೈಸ್ದು ಎಲ್ಲ ಬೇಕಾಗಿರುತ್ತಲ್ವಾ, ಮಂತ್ಲಿ ಇಷ್ಟು ಅಂತ ತಂದ್ಬಿಡ್ತೀವಿ. ಅಗ್ಲಗ್ಲ ಏನಕ್ಕಪ್ಪ ಅಂಗಡಿಗೆ ಹೋಗೋದು ಅಂತ. ಸೊ ಇವತ್ತು ದಿವಸ ಫುಲ್ಲು ಬರೀ ಶಾಪಿಂಗೇ ಆಗೋಯ್ತು. 3 ಮಾಲಿಗೆ ಹೋಗಿ ಬಂದಿದ್ದೇ ಆಗೋಯ್ತು. ಆಮೇಲೆ ನನ್ನ ಮಗಳಿಗೆ ಜಾಮಿಟ್ರಿ ಬಾಕ್ಸ್ ಬೇಕಂತೆ, ಅವಳಿಗೆ ಜಾಮಿಟ್ರಿ ಬಾಕ್ಸ್ ಹಂಗೆ ತಗೊಂಡ್ ಬಂದು ಮರ್ತ್ಬಿಟ್ಟಿದ್ದೆ ಫಸ್ಟು, ಆಮೇಲೆ ತಗೊಂಡ್ ಬಂದು ಕೊಟ್ಟೆ. ಸೊ ನೋಡ್ಕೊಂಬಂದ್ರಿ ಅಲ್ವಾ ನಾನು ನನ್ನ ಮಗಳು ಶಾಪಿಂಗ್ ಹೋಗಿದ್ ವಿಡಿಯೋನ. ಸೊ ಈಗ ನಾವಿಬ್ರು ಏನೇನ್ ಪರ್ಚೇಸ್ ಮಾಡಿದ್ವಿ ಅಂತ ನಿಮಗ್ ತೋರಿಸ್ತೀನಿ. ಎಷ್ಟ್ ಪ್ರೈಸ್ ಇದೆ, ಏನಿದೆ, ಎಲ್ಲಿ ತಗೊಂಡೆ, ವಿಶಾಲ್ ಅಲ್ಲ ಓಮ್ ಕಲೆಕ್ಷನ್ಸ್ ಅಲ್ಲ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಾನೀಗ ಏನೇನ್ ತಗೊಂಡೆ ಅಂತ. ಆಮೇಲೆ ನಾನು ಶಾಪ್ ಮಾಡೋದು ಆನ್ಲೈನ್ ಶಾಪಿಂಗ್ ಅಂತ ಅಂದ್ರೆ ನಾನು ಹಾಪ್ ಸ್ಕಾಚು, ಫಸ್ಟ್ ಕ್ರೈ ಪ್ರಿಫರ್ ಮಾಡ್ತೀನಿ. ತುಂಬಾ ಗ್ರ್ಯಾಂಡ್ ಆಗಿರೋ ಬಟ್ಟೆ ಬೇಕು ಅಂತಂದ್ರೆ ನಾನು ಹಾಪ್ ಸ್ಕಾಚ್ ಅಲ್ಲೇ ತಗೊಳ್ಳೋದು, ಯಾಕಂದ್ರೆ ಒನ್ ಡೇ ಡೆಲಿವರಿ ಇದೆ ಅದ್ರಲ್ಲಿ. ತುಂಬಾ ಸಲ ತಗೊಂಡಿದ್ದೀನಿ ನಾನು. ಅವಳು ಹುಟ್ಟಿದಾಗಿಂದನು, ಚಿನ್ನಿ ಹುಟ್ಟಿದಾಗ್ಲಿಂದನು ನಾನು ಹಾಪ್ ಸ್ಕಾಚ್ ಅಲ್ಲೇ ಯೂಶಲಿ ಅದ್ರಲ್ಲೇ ನಾವು ಆರ್ಡರ್ ಮಾಡೋದು. ಆಮೇಲೆ ಈ ಮಂತ್ಲಿ ಮಂತ್ಲಿ ಬಟ್ಟೆ ತಗೋತೀವಿ ಅಂತಂದ್ರೆ ಓಮ್ ಕಲೆಕ್ಷನ್ಸ್ ಹೋಗ್ತೀವಿ, ಇಲ್ಲ ನಿಯರ್ ಬೈ ಅಲ್ವಾ ಅಂದ್ಬಿಟ್ಟು ಓಮ್ ಕಲೆಕ್ಷನ್ಸ್, ಇಲ್ಲ ಅಂದ್ರೆ ವಿಶಾಲ್ ಮಾರ್ಟು, ಇಲ್ಲ ಅಂದ್ರೆ ಟ್ರೆಂಡ್ಸ್. ಟ್ರೆಂಡ್ಸ್ ಅಲ್ಲೂ ಅಷ್ಟೇ ತುಂಬಾ ಗ್ರ್ಯಾಂಡ್ ಆಗಿರೋ ಬಟ್ಟೆ ಸಿಗ್ತವೆ. ಸೊ ಹಂಗಾಗಿ ನಾನು ಇಷ್ಟರಲ್ಲೇ ಶಾಪ್ ಮಾಡೋದು, ನಾನು ಬೇರೆ ಯಾವ ಇದಕ್ಕೂ ಹೋಗಲ್ಲ. ಓಮ್ ಕಲೆಕ್ಷನ್ಸ್ ಅಲ್ಲಿ ಏನು ಅಂತಂದ್ರೆ ಮಕ್ಕಳು ಬೆಳೀತಾ ಇರ್ತಾರಲ್ವಾ, ಮಂತ್ಲಿ ಮಂತ್ಲಿನೂ ಬಟ್ಟೆ ತಗೋಬೇಕು ಅವ್ರಿಗೆ. ಸೊ ಹಂಗಾಗಿ ರೀಸನಬಲ್ ಆಗಿರುತ್ತೆ, ಬ್ರ್ಯಾಂಡೆಡು ಇರುತ್ತೆ, ವರ್ತ್ ಇರುತ್ತೆ. ಮಂತ್ಲಿ ಮಂತ್ಲಿ ತಗೊಳ್ಳೋದ್ರಿಂದ ಸ್ವಲ್ಪ ಮಕ್ಳಿಗೆ ಚೇಂಜ್ ಮಾಡ್ತಾನೆ ಇರ್ಬೇಕಲ್ಲ, ಬೆಳಿತಾನೆ ಇರ್ತಾರೆ ಮಕ್ಕಳು. ಸೊ ಹಂಗಾಗಿ ನಾನು ಓಮ್ ಕಲೆಕ್ಷನ್ಸ್ ಡೈಲಿ ವೇರಿಗೆ ಓಮ್ ಕಲೆಕ್ಷನ್ಸ್ ಚೂಸ್ ಮಾಡ್ಕೊಂಡಿದೀವಿ ನಾವು. ಸೊ ಬನ್ನಿ ಇವಾಗ ನಾನು ಏನೇನ್ ತಗೊಂಡೆ ಅಂತ ಹೇಳ್ತೀನಿ. ಓಕೆ, ಇದು ಬಂದು ಮಗಂದು. ಇದು ಎರಡು ಪ್ಯಾಂಟಿಗೆ 170 ಏನೋ ಆಯ್ತು. ಆಮೇಲೆ ಇದು ಒಂದು ಟೀ ಶರ್ಟ್ ತಗೊಂಡೆ. ಮಕ್ಳು ಬಟ್ಟೆ ಅಂತೂ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದಾವೆ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ನಂಗೆ ಆಕ್ಚುಲಿ ಕಲರ್ ಕಲರ್ ಆಗಿರ್ಬೇಕು ಜಾಸ್ತಿ. ಎಷ್ಟು ಕ್ಯೂಟ್ ಆಗಿದಾವೆ. ಅವನಿನ್ನ 5 ಮಂತ್ಸ್ ಅಲ್ವಾ, ಸೊ ಹಂಗಾಗಿ ಈ ತರ ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ. ಇದು ಮತ್ತೆ ಇದು ಪೇರ್ಸ್ ಆಕ್ಚುಲಿ. ಇದು ಇದೆಲ್ಲ ವಿಶಾಲ್ ಮಾರ್ಟಲ್ಲಿ ತಗೊಂಡೆ. ಇದು ಒಂದು ಓಮ್ ಕಲೆಕ್ಷನ್ಸ್ ಅಲ್ಲಿ. ಇದು ಪೇರ್, ಇದು ಆಕ್ಚುಲಿ ಪೇರ್. ಇದು ಈ ತರ ಬಂದಿದೆ, ಶಾರ್ಟ್ಸ್ ಈ ತರ ಇದೆ. ಇದು ಸಮಥಿಂಗ್ 200 ರೇಂಜ್ ಅಲ್ಲಿ ಇದೆ. ಇದು ಓಮ್ ಕಲೆಕ್ಷನ್ಸ್ ಅಲ್ಲಿ ತಗೊಂಡಿದ್ದು. ಎಲ್ಲ ಆಲ್ಮೋಸ್ಟ್ 80 ರುಪೀಸ್ ಇಂದ ಸ್ಟಾರ್ಟ್ ಆಗಿ 150, 200, 250 ರೇಂಜ್ ಎಲ್ಲ ಇದಾವೆ. ಅಫೋರ್ಡಬಲ್. ಡೈಲಿ ವೇರ್ಗೆ ಇನ್ ಯಾವ ತರ ತಗೊಳ್ಳೋದು ಹೇಳಿ ಅಲ್ವಾ, ಮಕ್ಳು ಗಲೀಜ್ ಮಾಡ್ಕೊಂತಾ ಇರ್ತಾರೆ. ಸೊ ಹಂಗಾಗಿ ಓಮ್ ಕಲೆಕ್ಷನ್ಸ್ ಮತ್ತೆ ವಿಶಾಲ್ ಮಾರ್ಟ್ ಬೆಟರ್ ಅಂತ ಹೇಳ್ತೀನಿ. ಅಂದ್ರೆ ಓಮ್ ಕಲೆಕ್ಷನ್ಸ್ ಅಲ್ಲಿ ಬ್ರಾಂಡೆಡ್ ಇರೋದ್ರಿಂದ ಕ್ವಾಲಿಟಿ ತುಂಬಾ ಚೆನ್ನಾಗಿರುತ್ತೆ, ಬಾಳ್ಕೆ ಬರುತ್ತೆ ಓಮ್ ಕಲೆಕ್ಷನ್ಸ್ ಅಲ್ಲಿ ತಗೊಂಡ್ರೆ. ವಿಶಾಲ್ ಮಾರ್ಟಲ್ಲಿ ಏನಪ್ಪಾ ಅಂತಂದ್ರೆ ಒಂದ್ 5 ವಾಶಿಗೆನೆ ಬಟ್ಟೆ ಒಂಥರ ಮಾಸೋದಂಗ ಆಗುತ್ತೆ. ನಂಗೆ ಅಷ್ಟಾಗಿ ವಿಶಾಲ್ ಮಾರ್ಟಲ್ಲಿ ಲೈಕ್ ಆಗಲ್ಲ. ರಫ್ ಯೂಸ್ಗೆ ಅಂತ ಅನ್ಬಿಟ್ಟು ತಗೋತೀನಿ ಅಷ್ಟೇ ನಾನು. ಓಮ್ ಕಲೆಕ್ಷನ್ಸ್ ಅಲ್ಲಿ ಶಾರ್ಟ್ಸ್ ಕಲೆಕ್ಷನ್ಸ್ ಇರಲಿಲ್ಲ, ಸೊ ಹಂಗಾಗಿ ನಾನು ವಿಶಾಲ್ ಮಾರ್ಟಿಗೆ ಹೋಗ್ಬೇಕಾಯ್ತು. ಇವಾಗ ನನ್ ಮಗಳಿಗೆ ತೋರಿಸ್ತೀನಿ. ನನ್ ಮಗನ್ಗಿಂತ ನನ್ ಮಗಳದೇ ಜಾಸ್ತಿ ತಗೊಂಬಂದಿರೋದ್ ನಾನು. ಇದ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ, ಅವಳೇ ತಗೊಂಡಿರೋದು ಇದು. ನೋಡ್ಬೋದು ಇಲ್ಲಿ, ಇದು ಟ್ರೆಂಡ್ಸ್, ಇದು ಬ್ರ್ಯಾಂಡ್. ಇದು ಎಷ್ಟು ಕ್ಯೂಟ್ ಆಗಿದೆ ನೋಡಿ, ಅವಳೇ ತಗೊಂಡಿದ್ದು. ಇದು ಓಮ್ ಕಲೆಕ್ಷನ್ಸ್ ಅಲ್ಲಿ ಸಿಕ್ಕಿದ್ದಿದ್ದು. ಇದು ಅಷ್ಟೇ. ಇವಾಗ ನಾನು ತೋರ್ಸೋದೆಲ್ಲ ಓಮ್ ಕಲೆಕ್ಷನ್ಸ್. ನೋಡಿ ಎಷ್ಟು ಕ್ಯೂಟ್ ಆಗಿದಾವೆ. ನಮಗ್ ಈ ತರ ಎಲ್ಲ ಬಟ್ಟೆ ಸಿಗ್ತಾ ಇರ್ಲಿಲ್ಲ ನಾವು ಚಿಕ್ಕೋರಿರುವಾಗ. ನೋಡಿ ಕ್ಯೂಟ್ ಇದೆ ಅಲ್ಲ. ನನ್ನ ಹಸ್ಬೆಂಡ್ಗೆ ವೈಟ್ ಕಲರ್ ಅಂದ್ರೆ ತುಂಬಾ ಇಷ್ಟ ಆಗ್ತಿತ್ತು. ಆಮೇಲೆ ಕಲರ್ ಕಲರ್ ಆಗಿರ್ಬೇಕಾಗಿತ್ತು ಅವ್ರಿಗೆ. ನೋಡಿ ಇದು ಅಷ್ಟೇ 150 ಏನೋ ಸಮಥಿಂಗ್ ಇದು. ಇದು ಚೆನ್ನಾಗಿದೆ. ಇದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿರುತ್ತೆ ಓಮ್ ಕಲೆಕ್ಷನ್ಸ್ ಅಲ್ಲಿ ಆಕ್ಚುಲಿ. ನೋಡಿ ಮತ್ತೆ ನಂಗೆ ಇದಿಷ್ಟ ಆಯ್ತು. ನನ್ನ ಮಗಳೇ ತಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಇದು. ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಇದು. ಇದು ಮತ್ತೆ ಇದು ವಿಶಾಲ್ ಮಾರ್ಟಲ್ಲಿ ಸಿಕ್ತು ನನ್ಗೆ. ಎಲ್ಲ ಬಟ್ಟೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಬ್ರಾಂಡೆಡ್ ಇದಾವೆ ಅವೆಲ್ಲ ಚೆನ್ನಾಗಿದಾವೆ. ಆಮೇಲೆ ನನಗೇನ್ ಬಟ್ಟೆ ತಗೋಬೇಕಂತ ಏನ್ ಐಡಿಯಾ ಇರ್ಲಿಲ್ಲ, ಸುಮ್ನೆ ಇರ್ಲಿ ಅಂತ ಅನ್ಬಿಟ್ಟು ಎರಡು ನೈಟ್ ವೇರ್ ಪ್ಯಾಂಟ್ ತಗೊಂಡಿದ್ದೀನಿ ಅಷ್ಟೇ. ಈ ತರ ಒಂಥರ ಡಿಫ್ರೆಂಟ್ ಆಗಿ ನನ್ಗೆ ಅನ್ನಿಸ್ತು, ಸೊ ಹಂಗಾಗಿ ತಗೊಂಡಿದ್ದೀನಿ. ಓಮ್ ಕಲೆಕ್ಷನ್ಸ್ ಅಲ್ಲೇ ಸಿಕ್ತು. ಓಮ್ ಕಲೆಕ್ಷನ್ಸ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾವೆ ಆಕ್ಚುಲಿ. ಚೆನ್ನಾಗ್ ಅನ್ಸ್ತು ಅಂತ ತಗೊಂಡೆ ಅಷ್ಟೇ. ಇದು ಒಂದೇನೋ ಟೀ ಶರ್ಟ್ ತಗೊಂಡಿದ್ದೀನಿ. ನಾನು ಹಂಗೇನೆ ಏನೋ ತಗೊಳಕ್ ಹೋಗ್ತೀನಿ, ಏನೋ ತಗೊಬಂದ್ಬಿಡ್ತೀನಿ ನಾನು. ಇಷ್ಟೇ ಇವತ್ತು ಇಷ್ಟು ಶಾಪ್ ಮಾಡಿದೀನಿ. ಆಮೇಲೆ ಮನೆಗೆ ಸ್ವಲ್ಪ ಐಟಮ್ಸ್ ತಗೊಂಬಂದೆ, ಗ್ರಾಸರೀಸ್ ಆ ತರ, ಈ ಪೌಡರ್ಸ್ ಆ ತರ ತಗೊಂಬಂದೆ. ಅದು ಬೇರೆ ಮಾರ್ಟ್ಗೆ ಹೋಗಿದ್ದೆ ನಾನು ಅದನ್ನ ತರೋದಕ್ಕೆ. ಇವತ್ತು ಫುಲ್ಲು ಶಾಪಿಂಗು, ಓಮ್ ಕಲೆಕ್ಷನ್ಸ್ ಅಂತೆ, ವಿಶಾಲ್ ಮಾರ್ಟ್ ಅಂತೆ, ಸೂಪರ್ ಮಾರ್ಕೆಟ್ ಅಂತೆ, ಬರೀ ಸುತ್ತೋಡ್ದಿದ್ದೆ ಆಗೋಯ್ತು. ಇದ್ರ ನಡುವೆ ಮಳೆ ಬೇರೆ ಬಂತು. ಯಾರಿಗೆಲ್ಲ ಮಕ್ಳು ಬಟ್ಟೆ ಅಫೋರ್ಡಬಲ್ ಆಗಿ ತಗೋಬೇಕು ಅನ್ಸುತ್ತೆ ಅವ್ರು ಓಮ್ ಕಲೆಕ್ಷನ್ಸ್ ಹೋಗಿ ಅಂತ ಹೇಳ್ತೀನಿ. ಅದ್ ಬಿಟ್ರೆ ಟೆಕ್ಸ್ಟ್ ಮಾರ್ಟ್ ಜಯನಗರ್ ಅಲ್ಲಿ ಇದೆಯಲ್ಲ, ಅದ್ರಲ್ಲಿ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಸಿಗುತ್ತೆ. ಮನೇಲಿ ಇನ್ ಯಾವ ತರ ಬಟ್ಟೆ ಹಾಕೋದ್ ಹೇಳಿ ಮಕ್ಳಿಗೆ, ಇದು ತುಂಬಾ ವರ್ತ್ ಅನ್ಸುತ್ತೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಇದು. ಏನ್ ನಾನು ಓಮ್ ಕಲೆಕ್ಷನ್ಸ್ ಅಲ್ಲಿ ತಗೊಂಡಿದ್ದಂತೂ ಯಾವ್ದು ಫೇಡು ಆಗಲ್ಲ, ಏನು ಆಗಲ್ಲ. ನೋಡಿ ಇಲ್ಲೇ ಇದೆ ಮ್ಯಾಕ್ಸ್ ಅಂತ, ತುಂಬಾ ಚೆನ್ನಾಗಿದ್ದಾವೆ ಬಟ್ಟೆಗಳು ಮಾತ್ರ. ಅದೇ ಮ್ಯಾಕ್ಸು, ಟ್ರೆಂಡ್ಸು, ಎಜಿಯೋ, ಈ ತರ ಝೂಡಿಯೋ ಎಲ್ಲ ಆ ತರದೆಲ್ಲ ಮಿಕ್ಸೆಡ್ ಬ್ರ್ಯಾಂಡ್ ಇದಾವೆ ಅಲ್ಲಿ. ತುಂಬಾ ಚೆನ್ನಾಗಿದೆ ಆಕ್ಚುಲಿ. ಆಮೇಲೆ ಇದು ಬಂದು ಪೀಣ್ಯ ಹತ್ರ ಇರೋದು ಸ್ಟೋರ್ ಇದು. ಬೇರೆ ಬೇರೆ ಕಡೆ ಇದಾವೆ, ಸರ್ಚ್ ಮಾಡ್ಕೊಂಡು ಹೋಗಿ. ನನ್ಗೆ ತುಂಬಾ ಇಷ್ಟ ಆಗಿದ್ ಯಾವ್ದು ಅಂತ ಅಂದ್ರೆ ಚಿನ್ನಿ ತಗೊಂಡಿರೋದು ಇದು. ಈ ವಯಸ್ಸಿಗೆ ನೋಡಿ ಅವ್ರಿಗೆ ಎಷ್ಟು ಒಳ್ಳೆ ಗುಡ್ ಟೇಸ್ಟ್ ಇದೆ ಅಂತ. ನಂಗೆ ಸ್ಲೀವ್ಸ್ ಇಷ್ಟ ಆಯ್ತು. ನಮಗೆ ಈ ತರ ಎಲ್ಲ ಸಿಗ್ತಾನೆ ಇರ್ಲಿಲ್ಲ ನಾವು ಚಿಕ್ಕ ಮಕ್ಳಾಗಿದ್ದಾಗ, ಈ ತರ ಎಲ್ಲ ಸಿಗ್ತಾನೆ ಇರ್ಲಿಲ್ಲ ಬಿಡಿ. ನಾವ್ ಅವಾಗೆಲ್ಲ ಬ್ರ್ಯಾಂಡ್ಸು ಆ ತರ ಏನು ಅವಾಗ ಇನ್ನೂ ಆ ತರ ಎಲ್ಲ ಬಂದಿರ್ಲಿಲ್ಲ. ಈಗೆಲ್ಲ ಬ್ರ್ಯಾಂಡ್ಸ್ ಎಲ್ಲ ಬಂದ್ಬಿಟ್ಟಿದಾವೆ. ಓಕೆ, ಇಲ್ಲಿಗೆ ವಿಡಿಯೋ ಸ್ಟಾಪ್ ಮಾಡ್ತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮುಂದೆ ಇದೇ ತರ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. ಆಮೇಲೆ ನೈಟು ಬರ್ತಡೇ ಸೆಲೆಬ್ರೇಷನ್ ಇತ್ತು ನನ್ನ ತಮ್ಮನ ಹೆಂಡತಿದು. ಹಂಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮಶ್ರೂಮ್ ಬಿರಿಯಾನಿ ತಿನ್ಕೊಂಡು ಇವತ್ತಿನ ಡೇ ಎಂಡ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.